ಶಿಡ್ಲಘಟ್ಟ ತಾಲೂಕಿನಲ್ಲಿ ರೈತರು ಹಿಡುವಳಿ ಜಮೀನುಗಳಲ್ಲಿ ವ್ಯವಸಾಯ ಮಾಡಲು ಅಡ್ಡಿಪಡಿಸುತ್ತಿರುವ ಹಾಗೂ ರೈತರಿಗೆ ಕಿರುಕುಳ ನೀಡುತ್ತಿರುವುದನ್ನು ಖಂಡಿಸಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ದಿಬ್ಬೂರಹಳ್ಳಿ ವೃತ್ತದ ಬಳಿ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಿಡ್ಲಘಟ್ಟ ತಾಲೂಕು ವತಿಯಿಂದ ನೂರಾರು ರೈತರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇಲ್ಲ ಅವ್ರ ಮೇಲೆ ಮೊಕದ್ದಮೆ ಮಾಡಬೇಕು. ಎರಡೇ ವಿಚಾರ. ಆಮೇಲೆ ಅರಣ್ಯ ಇಲಾಖೆಯವರು ಹತ್ರ ನಾವು ಸುದೀರ್ಘವಾಗಿ ಚರ್ಚೆ ಮಾಡ್ತೀವಿ. ನಾವು ಕೂಡ ಏನು ಸಂಪೂರ್ಣವಾದಂತಹ ಸಹಕಾರ ನಾವು ಕೊಡ್ತೇವೆ. ನೀವು ಪೊಲೀಸ್ ಇಲಾಖೆ ನಮಗೆಲ್ಲ ದಾಖಲೆಗಳು ಇದ್ದಾವೆ. ಪೊಲೀಸ್ ಇಲಾಖೆ ಈಗ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ತಮ್ಮ ಆರಕ್ಷಕರು ಹಿಂದೆ ತಮ್ಮ ಹಿರಿಯ IG ಅವರು ಏನು ತಮಗೆ ಕೊಟ್ಟಿದ್ದಾರೆ, ಪಾಣಿ ಯಾರ್ದಿರ್ತದೋ ಇಲ್ಲ, ನಾವು ಅವ್ರು ಬರಲ್ಲ, ಬಿಡಲ್ಲ, ಅವ್ರು ಬರಬೇಕು, ನಮ್ಮ ನ್ಯಾಯ ಸಿಗಬೇಕು. ನಾವು ಬಹಳ ನಮೇನೋ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿ ನ್ಯಾಯ ಇದ್ರೆ ನಾವು ಬಂದಿದ್ದೀವಿ.
ಎಲ್ಲಿ ಯಾರು ನೋಡು.
ನಾವು ಗಾಂಧಿ ಸಿದ್ಧಾಂತ ಇಷ್ಟು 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 ಇಷ್ಟೆಲ್ಲ ಇದ್ರೂ ಕೂಡ, ಇಷ್ಟೆಲ್ಲ ದಾಖಲೆ ನಮ್ಮ ಇದ್ರೂ ಕೂಡ ಯಾಕೆ ಅವನು ಈ ಪೊಸಿಷನ್ ಬಂದ?
ರೈತ ಬಾಂಧವ ಧನ್ಯವಾದಗಳು.
ಬೋರ್ವೆಲ್ ಹೊಡೆಯುವಂತ ಅಧಿಕಾರ ಕೊಟ್ಟವನು ಯಾರು?
ಸತ್ಪ್ರೀತಿಯಿಂದ ಪೊಲೀಸ್ ಇಲಾಖೆಯ ಜೊತೆಗೆ ಕೈ ಜೋಡಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ಬೈರೇಗೌಡರು ಹೇಳಿದ ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ರೈತರಿಗೆ ಯಾವ ರೀತಿ ಯಾವ ಪಾಯಿಂಟ್ಸ್ ಅಲ್ಲಿ ಅನ್ಯಾಯ ಆಗಿದೆ, ಯಾರಿಂದ ಅನ್ಯಾಯ ಆಗಿದೆ ಅನ್ನೋದು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅದಕ್ಕೆ ತಕ್ಕಂತೆ ಬೇರೆ ಇಲಾಖೆಯ ಅಧಿಕಾರಿಗಳೊಂದಿಗೂ ಸಹ ಚರ್ಚಿಸಿ ಆದಷ್ಟು ರೈತ ಬಾಂಧವರಿಗೆ ಏನು ತೊಂದರೆ ಆಗದಂಗೆ ಈ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಈ ಮೂಲಕ ಹೇಳ್ಕೊಳ್ತಿದ್ದೀನಿ. ಈ ಸಭಾಮುಖ ನಾನು ಎಲ್ಲರಿಗೂ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ.
ಇದು ಹೂವಿನ ಗಿಡಗಳು, ಸೊಪ್ಪು,
ಕೊತ್ತಂಬರಿ ಸೊಪ್ಪು, ತಿರುಮಲಪ್ಪ ಅನ್ನೋರು
ಯಾಕೆ ಬಂದ್ರು? ಅದ್ರ ಹಿಂದೆ ಫಾರೆಸ್ಟ್ ಅರಣ್ಯ ಇಲಾಖೆಯಲ್ಲಿ ಇದ್ರೂ ಕೂಡ ರೈತ ಅರಣ್ಯ ಇಲಾಖೆ ಪಾಣಿ ಇದ್ರೂ ಕೂಡ ಸರ್ಕಾರ ಏನು ಆದೇಶ ಮಾಡಿದೆ, 3 ಎಕರೆ ಒಳಗಡೆ ರೈತ ಇದ್ರೆ ಒಕ್ಕಲು ಎಬ್ಬರಿಸಬಾರ್ದು ಅಂತೇಳಿ ಸರ್ಕಾರದವರೇ ಕೊಟ್ಟಂತ ಆದೇಶ ಸರ್. 15 13/3/2015.
ಈಗ ಒಂದು ಫೋಟೋ ಹೊಡ್ಕೊಂಡ್ಬಿಟ್ಟು ಬಿಡು. ಒಂದು ಇದು ದಾಖಲಾನ ಕೊಟ್ಬಿಡ್ತೀವಿ, ಸತ್ಯ ಕೊಟ್ಬಿಡ್ತೀವಿ.
ದಾಖಲೆ ಕೊಡ್ತೀವಿ, ಪಾಣಿ ಕೊಡ್ತೀವಿ, ನಾವು ಪಾಣಿ ಕೊಡ್ತೀವಿ, ಪಾಣಿ ಕೊಡ್ತೀವಿ. ಇದರ ಮೂಲ ಏನು? 1978ರಲ್ಲಿ ನಮ್ಮ ರೈತರು ಏನು ಅರ್ಜಿ ಹಾಕಿದ್ರು, 78ರಲ್ಲಿ ಹಾಕಿದ್ದು ಅರ್ಜಿ ಅಲ್ಲ, ಹಿಂದೆ ಹಾಕಿದ್ದಂತೆ ಯಾರೋ ಅವ್ರ ತಾತ ಮುತ್ತಾತ ಹಾಕಿದ್ರು ಅಂತ. 78ರಲ್ಲಿ ಸಾಗುವಳಿ ಚೀಟಿ ಕೊಟ್ಟು ಅವರಿಗೆ ಪಾಣಿನೂ ಕೂಡ, ಅಲ್ಲ, ಪಾಣಿನೂ ಕೊಟ್ಟು, ಪಾಣಿನ ಪ್ರೆಸೆಂಟ್ ಪಾಣಿನೇ ಬಂದಿದೆ.
ಎಷ್ಟು ಜನಕ್ಕೆ?
ಈಗ ನಮ್ಮ 13 ಪಾಣಿಗಳು.